ದಲಿತ ಸಂಘರ್ಷ ಸಮಿತಿ ಭೀಮಾ ಮಾರ್ಗಾರಿ ರಾಜ್ಯ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಸಂವಿಧಾನದ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ರಾಜ್ಯ ಮಟ್ಟದ ಸಂವಿಧಾನ ಜಾಗೃತಿ ಸಮಾವೇಶವನ್ನು ಬಾಗಲಕೋಟೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಜಿಲ್ಲಾಧಿಕಾರಿಗಳ ಭವನದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ರಾಜ್ಯ ಮತ್ತು ಜಿಲ್ಲಾ ನಾಯಕರಿಂದ ಮಾಲಾರ್ಪಣೆ ಮಾಡುವುದರ ಮೂಲಕ ಚಾಲನೆಯನ್ನು ನೀಡಲಾಯಿತು. ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ಡೊಳ್ಳು ಕುಣಿತ ಹಾಗೂ ಗೊಂಬೆ ಕುಣಿತದೊಂದಿಗೆ ಭವ್ಯ ಶೋಭಾಯಾತ್ರೆಯೊಂದಿಗೆ ಜಿಲ್ಲಾ ಮಟ್ಟದ ಕಲಾಭವನ ಮ್ಯೂಸಿಯಂವರೆಗೂ ಮೆರವಣಿಗೆ ಮೂಲಕ ಬರಮಾಡಿಕೊಳ್ಳಲಾಯಿತು. ವೇದಿಕೆ ಮೇಲೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಇದರ ಅಧ್ಯಕ್ಷತೆಯನ್ನು doctor B N Venkatesh, D S S ರಾಜ್ಯ ಅಧ್ಯಕ್ಷರು, ಬೆಂಗಳೂರು ಇವರು ವಹಿಸಿದರು. ಡಾಕ್ಟರ್ ಜ್ಞಾನಪ್ಪ ಚಲವಾದಿ, ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕರು ಇದರ ನೇತೃತ್ವವನ್ನು ವಹಿಸಿದರು. ಸಿದ್ಧಾರ್ಥ್ ಸಿಂಗೆ, ಅಧ್ಯಕ್ಷರು, ಕೋರ್ ಕಮಿಟಿ, ಬೆಂಗಳೂರು ಇವರು ಸಂವಿಧಾನ ಪೀಠಿಕೆಯನ್ನು ಬೋಧಿಸಿದರು. ಈ ವೇದಿಕೆ ಮೇಲೆ ನಿಂತು ಮಾತನಾಡಬೇಕಾದರೆ ಡಾಕ್ಟರ್ ಬಾಬಾ ಸಾಹೇಬರು ಬರೆದಂಥ ಸಂವಿಧಾನವೇ ಕಾರಣ. ನಾವು ಆರಾಮಾಗಿ ಎ ಸಿ ರೂಮಲ್ಲಿ ಕೊಡಬೇಕಾದ್ರೆ, ನಾವು ಎಮ್ ಎಲ್ ಎ, ಎಂ ಪಿಗಳಾಗಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವೇ ಕಾರಣ. ನಾವು ದಿನನಿತ್ಯನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪುಗಳನ್ನು ಕೂಡ ಮಾಡಬೇಕು. ಶ್ರೀಮತಿ ರಕ್ಷಿತಾ ಬಿಇಟಿ, ಮಹಿಳಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಬಾಗಲಕೋಟೆ ಇವರು ಮಾತನಾಡಿದರು. ಸಂತೋಷ ಹೊಕ್ರಾಣಿ, ಕಾಂಗ್ರೆಸ್ ಯುವ ಮುಖಂಡರು, ಬಾಗಲಕೋಟೆ ಇವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಎಸ್ಸಿ, ಎಸ್ಟಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ವೇದಿಕೆ ಮೇಲೆ ಸಂಜು ಕಾಂಬ್ಳೆ, ಡಿ ಸಿದ್ದರಾಜು, ಪೀರಪ್ಪ ಮ್ಯಾಗೇರಿ, ಪರಶುರಾಮ್ ಟೋನ್ಪೆ, ಸಂತೋಷ್ ಹೋಕ್ರಾಣಿ, ಸದಾಶಿವ್ ಸಿಂಗೆ, ಮ್ಯೂಜಿಕ್ ಮೈಲಾರಿ ಗಾಯಕರು, ಪರಶು ಕೋಲೂರ್ ಗಾಯಕರು, ಇನ್ನೂ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ವರದಿ ವಿದ್ಯಾಧರ್ ಕಮತೆ.
ಜೈ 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 ಭೀಮ್! ಜೈ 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 ಭೀಮ್! ಹೂವ ಇದೆ ಕೊಡಿ, ಚೀಲದಲ್ಲಿ ಹೂವ ಇದೆ. ಜೈ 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 ಭೀಮ್! ಜೈ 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 ಭೀಮ್!
ಈ ಫೋನ್ ಸರ್ಸ್ಬೇಕು ನೀನು, ವಿಡಿಯೋದವ್ರಿಗೆ ಸರ್ಸ್ಬೇಕು ಫೋನ್.
ಜಿಂದಾಬಾದ್ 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 ಜಿಂದಾಬಾದ್! ಜೈ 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 ಭೀಮ್! ಜೈ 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 ಭೀಮ್!
ರಾಜ್ಯ ಸಮಿತಿ ಬೆಂಗಳೂರು ಇವರ ನೇತೃತ್ವದಲ್ಲಿ ಇಂದು ಬಾಗಲಕೋಟೆಯಲ್ಲಿ ನಡೆದಿರತಕ್ಕಂಥ ರಾಜ್ಯ ಮಟ್ಟದ ಸಂವಿಧಾನ ಜಾಗೃತಿ ಸಮಾವೇಶದ ನೇತೃತ್ವ ವಹಿಸಿದಂಥ ನಮ್ಮೆಲ್ಲರ ಆತ್ಮೀಯ ಸೋದರರು, ಯುವ ಮುಖಂಡರು ಆದಂಥ ಜ್ಞಾನಪ್ಪಣ್ಣ ಚಲವಾದಿರವರೇ, ಇನ್ನೋರ್ವ ಹಿರಿಯರು, ಆತ್ಮೀಯರು, ನಮ್ಮನ್ನ ಉದ್ದೇಶಿಸಿ ಮಾತಾಡಿದಂಥ ಸನ್ಮಾನ್ಯ ಶ್ರೀ ಸಿದ್ಧಾರ್ಥ್ ಸಿಂಗೇರವರೇ, ಇದೀಗ ತಾನೇ ಉದ್ದೇಶಿಸಿ ಮಾತಾಡಿದಂಥ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು ಆದಂಥ ಶ್ರೀಮತಿ ರಕ್ಷಿತಾ ಇಟೀರವರೇ ಹಾಗೂ ವೇದಿಕೆ ಮೇಲೆ ಇದ್ದಂಥ ಯಾವತ್ತು ಸಂಘಟನೆಯ ಪದಾಧಿಕಾರಿಗಳೇ, ಇನ್ನೋರ್ವ ಮುಖಂಡರು ಆದಂಥ ರಾಜ್ಯ ಸಂಚಾಲಕರು ಆದಂಥ ಬಿ ಎನ್ ವೆಂಕಟೇಶ್ರವರೇ, ಇನ್ನೋರ್ವ ಹಿರಿಯರು ಮಾರ್ಗದರ್ಶಕರು ಆದಂಥ ಶ್ರೀ ಸಿದ್ಧಾರ್ಥ್ ಸಿಂಗೇರವರೇ, ಇನ್ನೋರ್ವ ಸಹೋದರ ಸಮಾನರು ಆದಂಥ ಮುಖಂಡರು ಆದಂಥ ಸಂಜೀವ್ ಕಾಂಬ್ಳೆರವರೇ ಹಾಗೂ ವೇದಿಕೆ ಮೇಲಿದ್ದಂಥ ಯಾವತ್ತು ಮುಖಂಡರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಸುಮಾರು ಮೂರುವರೆ ಗಂಟೆ ಆದರೂ ಕೂಡ ನಮ್ಮ ತಾಯಂದ್ರ ಮೌನವಾಗಿ ಕುಂತಿದ್ದಾರೆ, ಹಿರಿಯರು ಮೌನ ಕುಂತಿದ್ದಾರೆ. ಯಾಕಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಇದ್ದಂಥ ಪ್ರೀತಿ, ಸಂವಿಧಾನದ ಮೇಲೆ ಇರ್ತಕ್ಕಂಥ ಗೌರವಕ್ಕೋಸ್ಕರ ನಾವೆಲ್ಲರೂ ಹೊಟ್ಟೆ ಹಸಿದ್ರು ಕೂಡ ಸುಮ್ಮನೆ ಕುಂತಿದೀವಿ. ಮೂರುವರೆ ಅಲ್ಲ, ನಾಲ್ಕೂವರೆ ಆದರೂ ಕೂಡ ನಾವು ಹಂಗೆ ಕುಂದಿರ್ತೀವಿ. ಒಂದು ಹೊತ್ತು ಉಪವಾಸ ಬಿದ್ದರೆ ಏನು ಚಿಂತಿಲ್ಲ. ಅವಾಗಿನ ಕಾಲದಾಗ ಎರಡೆರಡು ದಿವಸ ಉಪವಾಸ ಇರ್ತಿದ್ರಂತ.
ಮೋಡ ಬಂದ ಬರ್ತೈತಿ, ಮಾಡ ಬರ್ತೈತಿಲ್ರಿ, ಬರ್ತೈತಿ. ಆದ್ರ ಸೂರ್ಯ ಯಾವಾಗ್ಲೂ ಬೆಳಕು ಕೊಟ್ಟ ಕೊಡ್ತಾನ. ಇವತ್ತು ಎಷ್ಟ ಮೋಡ ಬರ್ಲಿ, ಅಂಬೇಡ್ಕರ್ ಸೂರ್ಯ ಇದ್ದಂಗ ನಮಗೆ ಯಾವಾಗ್ಲೂ ಬೆಳಕು ಕೊಟ್ಟ ಕೊಡ್ತಾನ. ಮೋಡಗಳು ಬಂದು ಹೋಗ್ತಾವ, ಅವಕ್ಕೇನ್ ಭಾಳ ತಲೆ ಕೆಡಿಸ್ಕೊಳಂಗಿಲ್ಲ, ನಡಿ ನಡಿ ಅನ್ನೋದು ಅವಕ್ಕ. ಆದ್ರ ಇವತ್ತಿಲ್ಲಿ ನಿಂತು ನಾ ಮಾತಾಡಕತ್ತೇನಿ, ಇಲ್ಲಿ ಕುರ್ಚಿ ಮೇಲೆ ಕುಂತಂತ ಎಲ್ಲ ಗಣ್ಯ ವ್ಯಕ್ತಿಗಳ ಕುಂತಾರಂದ್ರ ಅದಕ್ಕ ಯಾರ ಅಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ರಚನೆ ಮಾಡಿದಂತ ಸಂವಿಧಾನ ಅಂತ ಹೇಳಕ್ ಇಚ್ಛಪಡ್ತೀನಿ. ಇವತ್ತು ಎಲ್ಲ ಕಡೆನೂ ಸಂವಿಧಾನ ಇರ್ಬೋದು, ಆದ್ರೆ ಯಾವ್ದಾದ್ರು ಸಂವಿಧಾನ ಶ್ರೇಷ್ಠ ಸಂವಿಧಾನ ಅಂದ್ರೆ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಂತ ಸಂವಿಧಾನ ಅಂತ ಹೇಳಕ್ ಇಚ್ಛಪಡ್ತೀನಿ. ಇವತ್ತು ಹಳೆ ಕಾಲದೊಳಗ ಈಗ ಅಣ್ಣಾರ್ ಹೇಳ್ತಿದ್ರು, ನಮಗ ಊಟಕ್ಕೆ ಕೊಡ್ತಿರ್ಲಿಲ್ಲ. ನೀ- ಈಗ ಅಂದ್ರೆ ನಿಮಗ ಕೂಡ್ರಿ, ಹಶು ಆಗಿರ್ಬೇಕು ನಿಮಗ, ಒಂದ್ ಅರ್ಧ ತಾಸು ಕೂಡ್ರಿ ಅಂತ. ನಾವು ಅರ್ಧ ತಾಸು ಹೊಟ್ಟಿ ಊಟ ಮಾಡುವಂತ ಪರಿಸ್ಥಿತಿ ನಮ್ದು ಅವಾಗಿತ್ತು. ಆದ್ರೆ ಇವತ್ತ ನಾವು ಆರಾಮ್ ಎ ಸಿ ರೂಮ್ನಾಗ ಕುಂಡಿರ್ಬೇಕು, ಆರಾಮ್ ಕುರ್ಚಿ ಮೇಲೆ ಕುಂಡಿರ್ಬೇಕು, ಒಬ್ರು ಎಮ್ ಎಲ್ ಎ ಆಗ್ಬೇಕು, ಒಬ್ರು ಎಂ ಪಿ ಆಗ್ಬೇಕು ಅಂದ್ರ ಆ ಸಂವಿಧಾನ ಬರ್ದಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ ಇಚ್ಛೆ ಪಡ್ತೇನೆ.
ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.